ಸಿಹಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬನೂ ಒಂದಲ್ಲ ಒಂದು ರೀತಿಯ ಸಿಹಿಯನ್ನ ಇಷ್ಟಪಡೋರೆ. ಆದರೆ ಸಿಹಿಯ ರುಚಿ ನೋಡುವ ಭಾಗ್ಯ ಮಾತ್ರ ಮಧುಮೇಹಿಗಳಿಲ್ಲ ಎನ್ನುವ ಚಿಂತೆ ಇನ್ನಿಲ್ಲ. ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದಲ್ಲಿ ಗೇರು ಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವನ್ನ ಸಂಶೋಧಿಸಲಾಗಿದೆ. ಸಿಹಿಯನ್ನ ಇಷ್ಟಪಡದೇ ಇರುವವರು ಅಪರೂಪವೇ. ಆದರೆ ಸಿಹಿಯ ರುಚಿಯನ್ನ ನೋಡಲು ಸಾಧ್ಯವಿಲ್ಲದ ಮಧುಮೇಹಿಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಮಧುಮೇಹಿಗಳು ಕೂಡ ಸೇವಿಸಲು ಯೋಗ್ಯವಾದ ಗೇರು ಹಣ್ಣಿನ ರಸದಿಂದ ತಯಾರಿಸಿದಂತಹ ಲಿಕ್ವಿಡ್ ಬೆಲ್ಲವನ್ನ ಇಲ್ಲಿ ಸಂಶೋಧಿಸಲಾಗಿದೆ. ಎಲ್ಲಾ ರೀತಿಯ ಪರೀಕ್ಷೆಗಳು ನಡೆದ ಬಳಿಕ ಈ ಬೆಲ್ಲಕ್ಕೆ ಪೇಟೆಂಟ್ ಪಡೆಯಲು ನಿರ್ದೇಶನಾಲಯದಿಂದ ಈಗಾಗಲೇ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ಕಬ್ಬಿಣದಿಂದ ತಯಾರಿಸುವ ಬೆಲ್ಲಕ್ಕೆ ಹೋಲಿಸಿದ್ರೆ ಗೇರು ಹಣ್ಣಿನ ಬೆಲ್ಲದಲ್ಲಿ ಗ್ಲೈಸೆಮಿಕ್ ಅಂಶ ತೀರಾ ಕಡಿಮೆಯಾಗಿದ್ದು, ಈ ಕಾರಣಕ್ಕಾಗಿಯೇ ಮಧುಮೇಹಿಗಳು ಇದನ್ನ ಬಳಸಬಹುದಾಗಿದೆ. ಗೇರಿನ ರಸವನ್ನ ಬಳಸಿಕೊಂಡು ಅದರಲ್ಲಿನ ಅಂಶವನ್ನ ಸಾಂದ್ರೀಕರಿಸಿ ಬೆಲ್ಲವನ್ನ ಸಿದ್ಧಪಡಿಸಲಾಗಿದೆ. ದೇಹದ ಇಮ್ಯುನಿಟಿ ಶಕ್ತಿಯನ್ನ ವೃದ್ಧಿಸುವ ಜೊತೆಗೆ ಈ ಬೆಲ್ಲದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್, ಫೈಬರ್ ಅಂಶಗಳಿದ್ದು, ಪೇಟೆಂಟ್ ದೊರೆತ ತಕ್ಷಣವೇ ಇದನ್ನು ಸ್ವಸಹಾಯ ಗುಂಪುಗಳಿಗೆ ಅಥವಾ ಆಸಕ್ತ ಸ್ವ ಉದ್ಯೋಗಿಗಳಿಗೆ ಇದನ್ನು ನೀಡಲಾಗ್ತದೆ. ಈ ಬೆಲ್ಲವನ್ನು ಸಿದ್ಧಪಡಿಸಲು ಬೇಕಾದ ಎಲ್ಲಾ ತಂತ್ರಜ್ಞಾನವನ್ನು ನೀಡಿ ಈ ಬೆಲ್ಲದ ಉತ್ಪಾದನೆಗೆ ಅವಕಾಶವನ್ನು ಕಲ್ಪಿಸಿಕೊಡಲು ನಿರ್ದೇಶನಾಲಯ ತೀರ್ಮಾನಿಸಿದೆ.
ಗೇರು ಬೇಸಾಯದಲ್ಲಿ ಗೇರು ಹಣ್ಣು ದೊಡ್ಡ ಮಟ್ಟದಲ್ಲಿ ಹಾಳಾಗ್ತಾ ಇದೆ, ಅದನ್ನು ಯಾರೂ ಉಪಯೋಗಿಸ್ತಾ ಇಲ್ಲ. ನಮ್ಮ ಸಂಶೋಧನೆಯಿಂದ ಗೇರು ಹಣ್ಣಿಂದ ಕೂಡ ನಾವು ಕುಕ್ಕೀಸ್ ತಯಾರಿಸ್ಬೋದು, ಬಿಸ್ಕೆಟ್ ತಯಾರಿಸ್ಬೋದು ಅನ್ನುವಂಥದ್ದು ನಾವು ತೋರಿಸಿಕೊಟ್ಟಿದ್ದೇವೆ. ಇದರಲ್ಲಿ ಏನು ಮಾಡಿದ್ದೇವೆ ಅಂದರೆ, ಗೇರು ಹಣ್ಣನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಆ ಒಣಗಿಸಿದ ಪುಡಿಯಿಂದ ನಾವು ಈ ಕುಕ್ಕೀಸನ್ನು ತಯಾರು ಮಾಡಿದ್ದೇವೆ. ಇದು ಒಂದು ಥರದ ಕುಕ್ಕಿ. ಇದರಲ್ಲಿ ಏನಂದರೆ ನಿಮಗೆ ಫೈಬರ್ ಅಂಶ ಜಾಸ್ತಿ ಇದೆ, ಜೀರ್ಣಕ್ಕೆ ತುಂಬ ಸಹಾಯಕಾರಿ. ಹಾಗೆ ನಾವು ಇದರಲ್ಲಿ ಯಾವುದೇ ಮೈದಾ ಹಿಟ್ಟನ್ನು ಉಪಯೋಗಿಸಿಲ್ಲ, ಗೋಧಿ ಹಿಟ್ಟನ್ನು ಉಪಯೋಗಿಸ್ತೇವೆ, ಮತ್ತು ಸಕ್ಕರೆ ಬದಲಿಗೆ ಬೆಲ್ಲವನ್ನು ಉಪಯೋಗಿಸಿದ್ದೇವೆ. ಹಾಗಾಗಿ ಖನಿಜಾಂಶಗಳು ಇದರಲ್ಲಿ ಹೇರಳವಾಗಿದೆ. ಇದನ್ನು cashew apple pomace powder cookies ಅಂತ ನಾವು ಕರಿತೇವೆ. ಹಾಗೆ ಇನ್ನೊಂದು, ಈ ಮಳೆ ಬಂದಾಗ ಸೀಸನ್ ಕೊನೆಯಲ್ಲಿ, ಈಗ June June April May June ತಿಂಗಳಲ್ಲಿ ಹಲವಾರು ಗೇರು ಬೀಜಗಳು ಬಿದ್ದು ನಿಮಗೆ ಹೆಕ್ಕಲಿಕ್ಕೆ ಮರ್ತೋಗಿರ್ತದೆ, ಇಲ್ಲ ಕೆಲವೊಂದು ಎಲೆ ಅಡಿಯಲ್ಲಿ ಬೀಜಗಳು ಹೋಗಿ ಹೆಕ್ಕಲಿಕ್ಕೆ ನಿಮಗೆ ಸಿಕ್ಕಿರುವುದಿಲ್ಲ. ಸ್ವಲ್ಪ ದಿನದ ನಂತರ ನಿಮ್ಗೆ ಅದರಲ್ಲಿ ಮೊಳಕೆ ಕಾಣಿಸ್ತದೆ. ಆ ಮೊಳಕೆಯನ್ನು ಕೂಡ ಉಪಯೋಗಿಸ್ಕೊಂಡು ನಾವು ಕುಕ್ಕೀಸನ್ನು ತಯಾರು ಮಾಡಿದ್ದೀವಿ. ಇದನ್ನು cashew app cashew sprout cookies ಅಂತ ನಾವು ಕರಿತೇವೆ, ಮೊಳಕೆಯ ಕುಕ್ಕೀಸ್. ಇದನ್ನು ನಿಧಿ ಇಂಡಸ್ಟ್ರೀಸ್ ಪುತ್ತೂರು ಅವರಿಗೆ ನಾವು ಈ ತಂತ್ರಜ್ಞಾನವನ್ನು ಹಸ್ತಾಂತರಿಸಿದ್ದೇವೆ.
ಗೇರು ಕೃಷಿಯಲ್ಲಿ ಹೆಚ್ಚಾಗಿ ಗೇರಿನ ಬೀಜಕ್ಕೆ ಮಾತ್ರ ಹೆಚ್ಚಿನ ಬೇಡಿಕೆ ಇರುವ ಕಾರಣ ಗೇರು ಹಣ್ಣನ್ನ ಹೆಚ್ಚಿನ ಕೃಷಿಕರು ಉಪಯೋಗಿಸದೇ ಎಸೆತಾರೆ. ಗೇರು ಬೀಜದಷ್ಟೇ ಪೌಷ್ಟಿಕಾಂಶಗಳು ಗೇರು ಹಣ್ಣಿನಲ್ಲಿ ಇದ್ದು, ಇವುಗಳನ್ನು ಬಳಸಿಕೊಂಡು ಹಲವು ಮಾರುಕಟ್ಟೆ ಆಧಾರಿತ ಉತ್ಪನ್ನಗಳನ್ನು ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯ ಸಂಶೋಧಿಸಿದ್ದು, ಇವುಗಳ ಸಾಲಿಗೆ ಗೇರು ಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವೂ ಸೇರಿಕೊಂಡಿದೆ. ಜೇನುತುಪ್ಪದಷ್ಟೇ ರುಚಿಯಾಗಿರುವ ಈ ಬೆಲ್ಲ ಮುಂದಿನ ದಿನಗಳಲ್ಲಿ ಮಧುಮೇಹಿಗಳಿಗೆ ಸಿಹಿಯ ಅನುಭವವನ್ನ ಆರೋಗ್ಯದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರದಂತೆ ನೀಡಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಗೇರು ಹಣ್ಣಿನ ಬೆಲ್ಲಕ್ಕೆ ಪೇಟೆಂಟ್ ದೊರೆಯಲಿದ್ದು, ಮಧುಮೇಹಿಗಳು ಸಿಹಿಯ ಅನುಭವವನ್ನ ಈ ಬೆಲ್ಲದ ಮೂಲಕ ಪಡೆಯುವ ಅವಕಾಶ ಸಿಗಲಿದೆ.
आप सभी को मेरा नमस्कार। I am Doctor Jyoti Nishad, Scientist Food Technology at I C A R Directorate of Cashew Research, Puttur. So here in our directorate, we are working on valorization of the cashew apple, cashew kernel and cashew sprouts. So with the objective of utilizing cashew apple, because it is going waste in the field, nobody, nobody is using it. So with that objective, we have developed many products from the cashew apple. So one of the very significant product is cashew apple jaggery. It is a liquid sweetener which we have de- developed from the cashew apple. So the biggest challenge here was to remove the astringency of the cashew apple and to make it palatable for the consumer. So if you will see the product, it is as similar to the honey, it is as sweet as honey, and also it has very uh, low uh, glycemic index. So it is a good alternative uh, native for the diabetic patients and also for the consumers who are looking for the healthy sweeteners in their life. Also, this cashew apple jaggery is rich in antioxidant activity, vitamin C and soluble fibers. So if we'll compare this with the sugar which are available in the market, it is a very, very good alternative for the sweetener. And we have developed in the technology in such a way that it is easily adaptable by all the manufacturers, startups and S H Gs.